ನಮ್ಮಲ್ಲಿ ಕಾಂದಾ ಬಜ್ಜಿ ಅಂತಾರೆ. ಹಿಟ್ಟಿನಲ್ಲಿ ಎರಡು ಥರ. ತಗೋ, ಚಾ ತಗೋ. ಈಗ ನೋಡ್ರಿ, ನಾನು 2 ದಿನ ಆಯಿತು ಬಟ್ಟೆ ಒಗ್ದಿದ್ದಿಲ್ಲ ರೀ. ನಿನ್ನೆ ಒಗ್ದಿದ್ದಿಲ್ಲ ರೀ, ಇವತ್ತು ಹಿಡ್ದು 2 ದಿನ ಆಯ್ತು ರೀ. ಬಟ್ಟೆ ಒಗ್ಯಾಕೆ ಇಟ್ಟೀನಿ ರೀ ಇಲ್ಲಿ. ಇಲ್ಲಿ ಬಟ್ಟೆಗೆ ನೀರು ಹಾಕಾಕತ್ತೀನಿ ರೀ. ಈಗ ಸಾಲಿ ಬಟ್ಟೆ ಒಗ್ದೀನಿ ರೀ, ಹುಡುಗರು ಸಾಲಿ ಬಟ್ಟೆ. ಹುಡುಗರ ಬಟ್ಟೆ ಹಿಂಡಿ ಮ್ಯಾಗ ಒಯ್ದು ಹಾಕ್ಬಾರ್ದು ಬಿಸಿಲಾಗ, ಜಲ್ದಿ ಒಣಗಬೇಕಲ್ರಿ. ಸಾಲಿಗೆ ಹೋಗ್ತಾರೆ ಮತ್ತು ಅವರು, ಹಾಗಾಗಿ. ಇದು ನೋಡ್ರಿ, ಹಿಂದಿನ ಹ್ಯಾಂಗೆ ತಿರ್ಗಾಡಕತ್ತೈತಿ ನೋಡ್ರಿ ಇಲ್ಲಿ. ನಾವು ಒಳಗೆ ಹೋಗೋಣ ಒಳಗೆ ಬರ್ತೈತಿ, ಹೊರಗೆ ಹೋಗೋಣ ಹೊರಗೆ ಬರ್ತೈತಿ. ಏನ ಕಾಲು ಕಾಲು ಆ ಕಾಲು ಏ ಕಾಲು ಆಯ್ತ್ರ ಆ ಆ ನೋಡ್ರಿ, ನಮ್ಮ ಅನ್ಕೊಂಡಾರ ಇವ್ರಿನ. ಆ ಅಮ್ಮ ಆ ಇದ್ರ ಅಲ್ಲೇ ಆ ಅಲ್ಲಿ ನೋಡ್ರಿ ನೋಡಿ ಹ್ಯಾಂಗೆ ಮಾಡಾಕತ್ತೈತಿ ಕಾಲು ಅಲ್ಲ ಆ ಆ ಕಾಲು ಮಾಗೀಸು ಪಡಾತಿ ಮಾ ಕ್ಯಾ ಅದಕ್ಕೆ ಅಮ್ಮ ಪಡಾತಿ ಐದ್ರ ಆ. ಪಿಂಟೆ ಅವ್ರ ಮಮ್ಮಿ ರೀ ಇದು. ಪಿಂಟೆ ಅವ್ರ ಮಮ್ಮಿ ಕಾಲು ಭಾಳ ಶಾಣೆ ಐತ್ರಿ ಕಾಲು ನಮ್ಮ ಕಾಲು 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 ಅದಕ್ಕೆ ಏ ಕಾಲು. ಇದು ನೋಡ್ರಿ, 4 ಗಂಟೆದು ವ್ಲಾಗ್ ನೋಡ್ರಿ ಇದು. 4, 4:30 ಆಗಿತ್ತು ಈಗ ಟೈಮ್, 4:30 ಆಗಾಕತ್ತೈತ್ರಿ. ಈಗೆಲ್ಲ ನಾ ಅಡ್ಗೆ ಮಾಡಾಕತ್ತೀನಿ ರೀ. ಏನು ಮಾಡಾಕತ್ತೀನಿ ಅಂತಂದ್ರೆ ಇವತ್ತು ತತ್ತಿ ಸಾರು ಮತ್ತು ಚಪಾತಿ ರೈಸ್ ಮಾಡಾಕತ್ತೀನಿ ರೀ. ಈಕಿ ಬಜ್ಜಿ ಮಾಡಾಕ ಮತ್ತು ಚಿಟ್ ಮಾಡಾಕ ರೆಡಿ ಮಾಡ್ಕೊಳಕತ್ತಾಳ್ರಿ ಅಮ್ಮು. ಇಲ್ಲಿ ಹಿಟ್ಟು ನಾದ್ ಇಟ್ಟೀನಿ ರೀ ನಾನು. ಮತ್ತು ತತ್ತಿ ಸಾರಿಗೆ ಸ್ವಲ್ಪ ಕೊಬ್ಬರಿ ಹರಿಚಿಟ್ಟೀನಿ ರೀ. ಛೋಡ್ ಬಾಬಾ. ಏ ನೋಡ್ರಿ, ನಾವೇನು ಮಾಡಾಕತ್ತೀವಿ ಇಲ್ಲಿ. ಏನು ಮಾಡಾಕತ್ತೀಯ?
ಈರುಳ್ಳಿ ಬಜ್ಜಿ.
ಈರುಳ್ಳಿ ಬಜ್ಜಿ, ಕಾಂದಾ ಬಜ್ಜಿ ಮಾಡಾಕತ್ತೀವ್ರಿ ಇವತ್ತು.
ಕಾಂದಾ ಬಜ್ಜಿ ಅಂತಾರ.
ನಮ್ಮಲ್ಲಿ ಕಾಂದಾ ಬಜ್ಜಿ ಅಂತಾರೆ. ಏ ಕುಂದ್ರಿ ಇಲ್ಲೇ, ಹೋಗ್ಬೇಡ. ನಾನಿಲ್ಲಿ ತವಾ ಇದು ತತ್ತಿ ಸಾರಿಗೆ ಇದೆಲ್ಲ ಈಗ ರೆಡಿ ಮಾಡಾಕತ್ತೀನಿ ರೀ. ಏನು ಮಾಡಾಕತ್ತೀವ? ಹಾಂ, ಮುಗಿದೇನ ಹಂಗೆ ಕೂತಿ ಏನು ಸುಮ್ಮನೆ. ಇಲ್ಲಿ ಹಿಟ್ಟು ನಾದಿಟ್ಟೀನಿ ರೀ ಈಗ.
ಇದು ಉಳ್ಳಾಗಡ್ಡಿನ ಸಪ್ರೇಟ್ ಸಪ್ರೇಟ್ ಮಾಡ್ಕೋಬೇಕು ಎಲ್ಲ. ಗುಂಪು ಗುಂಪು ಹಾಕಿ ಈಗೆಲ್ಲ ಕೈಲೇನೆ ಇದು ಬೇರೆ ಬೇರೆ ಸಪ್ರೇಟ್ ಸಪ್ರೇಟ್ ಮಾಡ್ಕೋಬೇಕು.
ದವಾಯಿ ಮಾಡ್ಬೇಕಿಲ್ಲ, ಸರಿ ಬಿಚ್ಚಬೇಕಿಲ್ಲ ದವಾಯಿ.
ಅದು ಬಿಚ್ಚಿ ಏನು?
ಏನು ಮಾಡಾಕತ್ತಿ ಅದು?
ಈಗ ಎಲ್ಲ ಇದ್ರೊಳಗೆ ಮಿಕ್ಸ್ ಮಾಡ್ಕೋಬೇಕು ಮಮ್ಮಿ, ಈರುಳ್ಳಿ ಬಜ್ಜಿ.
ಏನದು?
ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ, ಕರಿಬೇವು.
ಇದು ಇಷ್ಟು ಹಾಕಿ ಮೊದಲು ಮಿಕ್ಸ್ ಮಾಡ್ಕೋಬೇಕು.
ಸರಿ, ಕೈಯ ಮಿಕ್ಸ್ ಮಾಡ್ತೀನಿ. ಹೊರಗೇನ್ ಭಾಳ ಸೌಂಡ್ ಬರತ್ತದ.
ಭಾಳ ಸೌಂಡ್ ಐತಿ ಹೊರಗೆ, ಬ್ಯಾಸ್ರಾಗ್ ಬಿಟ್ಟೈತೆ ಅದು ಮುಂಜಾನೆ ಹಿಡ್ದು.
ಹೊರಗೆ. ಇದಾದ್ಮೇಲೆ ರೀ ಸ್ವಲ್ಪ ಅಡುಗೆ ಸೋಡಾ ರೀ.
ಅಡುಗೆ ಸೋಡಾ.
ರುಚಿಗೆ ತಕ್ಕಷ್ಟು ನೀವು ಅಡುಗೆ ಸೋಡಾ ಹಾಕೋಬಹುದು ಇದರಲ್ಲಿ.
Chilli powder.
Chilli Powder.
Chilli. ಓಂಕಾಳು ಇಲ್ಲ ಅರಿಶಿನ.
ಹಾ, ಅರಿಶಿನ ಇಷ್ಟು ಹಾಕೋಬೇಕು.
ಈಗ ಅಜ್ವಾನ್ ಅಂತಾರೆ, ಓಂಕಾಳು ಅಂತಾರೆ, ಅದು ತೊಗೊಂಡೀವ್ರಿ ಸ್ವಲ್ಪ ಓಂಕಾಳು.
ಇದು ಕೈಲೇ ಹಾಕ್ಬೇಕು, ಕೈಯೆಲ್ಲ.
ಈಕಿ ಎದ್ದು ಬಂದು ನಿಂತಾಳ ನೋಡ್ರಿ, ಮಲ್ಕೊಂಡಿದ್ರಿ, ಎದ್ದು ಬಂದು ಕೂತಳ್ರಿ.
ಇದು ನೋಡ್ರಿ, ಹಾಕ್ಬಿಟ್ಟೆ ಇದ್ರೊಳಗೆ. ಈಗ ಬರ್ತಾ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದು. ಇದ ಈರುಳ್ಳಿ ಒಳಗ ನೀರಿನ ಅಂಶ ಇರ್ತದ್ರಿ. ಮೊದ್ಲೇ ಇದು ಕಲ್ಸ್ಕೊಬೇಕ್ರಿ. ಆಮೇಲೆ ಸ್ವಲ್ಪ ನೀರ ಇದ್ರೊಳಗ ಹಾಕ್ಬೇಕ್ರಿ, ಸ್ವಲ್ಪ ರೀ. ಈಗ ಇದು ಮಮ್ಮಿ ಇದು ಮಾಡಿ
ಕಡಲೆ ಹಿಟ್ಟು ಚಾಣಿಸಿಟ್ಟಿನ್ರಿ.
ಈಗ ಎಷ್ಟ್ ಬೇಕು ಅಷ್ಟಷ್ಟೇ ಹಾಕೋಬೇಕು.
ಇನ್ನ ಸ್ವಲ್ಪ ಹಾಕೋಲ್ಲ?
ನೋಡೋಣ ಎಷ್ಟು.
ಹಾಕು. ಹಾಂ.
ಸಾಕಿಷ್ಟು.
ಹಾಂ, ಹಾಗೆ ಇನ್ನು ಹಾಕು.
ನೋಡೋಣ.
ಬಿಡು.
ಅದೆಷ್ಟು ಬಟಾಟಿ ಬಜ್ಜಿನೂ ಮಾಡತ್ತೀನಿ ನಾನು, ಅದಕ್ಕಷ್ಟೇ ಸ್ವಲ್ಪ ನೀರು.
ಈಗೇನಾಯ್ತು ಈಗ?
ಇದಕ್ಕ ಇನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ. ಅದಕ್ಕ ಹಾಕೊಂಡ್ರಿ ಇದ್ರ ಆಮೇಲೆ ಸ್ವಲ್ಪ ನೀರು ಇದ್ರೊಳಗೆ ಸ್ವಲ್ಪ ಇದು ಮಾಡ್ಬೇಕ್ರಿ. ನೋಡ್ರಿ, ಇಷ್ಟು ಹಾಕೊಂಡ್ರಿ ಹಿಂಗ ಚಿಮಿಸ್ಬೇಕ್ರಿ ಇದಕ್ಕೆ ಈ ರೀ. ಸ್ವಲ್ಪ ರೀ, ಏನೋ ಸ್ವಲ್ಪ ಹಾಕೊಂಡ್ ಬರ್ತೇನೆ ರೀ. ಈಗ ಇಷ್ಟ ಐತ್ರಿ. ಈಗ ಕಲ್ಸ್ಕೊಂಡು ಇಟ್ಬಿಡ್ರಿ 10 ನಿಮಿಷ ರೀ.
ಈಗ ನೋಡ್ರಿ, ಅದ್ರಾಗ ಉಪ್ಪು ಹಾಕಿದ್ದಿಲ್ಲ ಅಂತ್ರಿ.
ಈಗ ಸ್ವಲ್ಪ ಉಪ್ಪು ಹಾಕೊಳ್ಳೋದು. ಇದು ಬೆಳ್ಳುಳ್ಳಿ
ಸ್ಟೈಲ್.
ನಿಮಗೆ ಎಷ್ಟು ಅಷ್ಟು ಹಾಕಿ.
ಈಗ ಇದು ನೋಡ್ರಿ, ತತ್ತಿ ಸಾರು ಮಾಡಾಕ ನಾ ಏನು ತೊಗೊಂಡಿನಿ ಅಂತಂದ್ರೆ, <laughs> ಜೋರು ಮಾತಾಡಕತ್ತೀನಿ ರೀ, ಹೊರಗೆ ಗುಯ್ ಸೌಂಡ್ ಐತ್ರಿ. ಇದು ಕೊಬ್ಬರಿ ಐತ್ರಿ, ಒಣ ಕೊಬ್ಬರಿ. ಇದು ರೀ ಸ್ವಲ್ಪ ಲವಂಗ, ಸ್ವಲ್ಪ ಚಕ್ಕೆ, ಒಂದೆರಡು ಕರಿಮೆಣಸು, ಸ್ವಲ್ಪ ಕೊತ್ತಂಬರಿ, ಒಂದೆರಡು ಟಮಾಟಿ, ಒಂದೇ ಉಳ್ಳಾಗಡ್ಡಿ ತೊಗೊಂಡೀನಿ ರೀ. ಇದು ತತ್ತಿ ಸಾರಿಗೆ ಬನ್ರಿ, ಈಗ ರುಬ್ಕೊಂಡು ಬರೋಮ್ರಿ. ನೋಡ್ರಿ, ನಾನು ತತ್ತಿ ಸಾರು ಮಾಡಕ್ಕೆ ಎಣ್ಣೆ ಹಾಕೀನಿ ರೀ, ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೀನಿ ರೀ. ಒಂದು ಸ್ವಲ್ಪ ಅರಿಶಿಣ ಹಾಕಾಕತ್ತೀನಿ ರೀ ಅದ್ರೊಳಗೆ. ಇದು ಗರಂ ಮಸಾಲ ಪೌಡರ, ಇದು ಪೆಪ್ಪರ್ ಪೌಡರ್. ಇದು ರುಚಿಗೆ ನೀವು ಎಷ್ಟು ಖಾರ ತಿಂತೀರಲ್ರಿ ಅಷ್ಟು ಖಾರ ರೀ. ರುಬ್ಬಿಟ್ಟಿವಲ್ರಿ ಈಗ. ಹಳ್ಳಿ ಕಡೆ ಇದೇ ಥರ ಮಾಡ್ತಾರೆ. ಹಳ್ಳಿ ಸೈಡ ಕುಟ್ಟಿ ಮಾಡ್ತಾರೆ ಕೊಬ್ಬರಿ ಟಮಾಟಿ ಅದು ಕಡ್ಪತಿ ಕಲ್ದಾಗ ಕುಟ್ಟಿ ಮಾಡ್ತಾರೆ. ನೋಡ್ರಿ, ಈಗ ರೋಜಾ ಅದು ಬಿಟ್ಟಿವಿ. ರೋಜಾ ಅದು ಬಿಟ್ಟು ನಮಾಜ್ ಅದು ಮಾಡೀವಿ. ನಮಾಜ್ ಅದು ಮಾಡಿ ಈಗ ಕಾಂದಾ ಬಜ್ಜಿ ಮಾಡಕತ್ತಾಳ್ರಿ ನಮ್ಮ ಅಮ್ಮ. ಬರ್ರಿ ಈಗ ನೋಡಮ್ರಿ, ಅಕ್ಕಿಗೆ ಹಚ್ಚೀನ್ರಿ ಮಾಡಾಕ್ರಿ. ಎಲ್ಲಿ ಇಟ್ಟಾಳ ನೋಡ್ರಿ, ಈಗ ಹೋಗಕತ್ತಾಳ.
ಅದು ಫ್ರೈನೇ ಆಗತ್ತದ.
ನಡ್ದೈತ್ ನೋಡ್ರಿ ನಮ್ಮ ಕಾಂದಾ ಬಜ್ಜಿ ನಡ್ದೈತ್ ನೋಡ್ರಿ.
ನಾ ಇದು ಏನಂದ್ರ ಗೋಲ್ ಗೋಲ್ ಆಗಿ ಹಾಕಾತೀನಿ ನೋಡ್ರಿ.
ಇದು ಹಾಕು.
ಹಾ ಹಾ, ಅದು ಇದು ಹತ್ಕೊಂಡಿತ್ತು ಭಾಳ ಬಿಸಿ.
ಇಲ್ಲ, ಹಾ, ಎಣ್ಣೆ ಬಿಸಿ ಆಗಿತ್ತು.
ಅದು ಎರಡು ತೆಗೆದ್ ಬಿಡು ಇಲ್ಲಿಕಂದ್ರೆ ಇದು ಹತ್ತಾವ. ಎರಡು ತೆಗೆದ್ ಬಿಡು. ಹಾ, ಅಂಟ್ಕೊಂಡವೇನು?
ಇಲ್ಲ. ಇದು ತೆಳಗ್ ಇದು ಸ್ಲೋ ಮಾಡು ಗ್ಯಾಸ್.
ಹಾ ಹಾ, ಸ್ಲೋ ಇಟ್ಟಿನಿ, ಸ್ಲೋ. ಈಗ ಹಾಕಿ ಮಮ್ಮಿ.
ಹಾ.
ಈ ಮಮ್ಮಿ.
ರೋಜಿ ಬಿಟ್ಟಿವ್ರಿ. ಈಗ ಚಾನು ಮತ್ತು ಕಾಂದಾ ಬಜ್ಜಿ ಕುತ್ಕೊಂಡು ತಿಂತೀವ್ರಿ ಈಗ. ಹೌದಿಲ್ಲಮ್ಮ?
ಹಾ.
ಮಸ್ತ್ ಬಂದಾವ ನೋಡ್ರಿ, ಕ್ರಿಸ್ಪಿ ಮಸ್ತ್ ಆಗಿ ಕಾಂದಾ ಬಜ್ಜಿ. ಅನ್ನ ತಿಂತಿದ್ದೆ ರೀ.
ನಡ್ದೈತ್ರಿ ಈಗ. ನೋಡ್ರಿ ಇಲ್ಲಿ.
ಹಾಯ್ ಫ್ರೆಂಡ್ಸ್, ನಾನು ಮಾಡತ್ತೀನ್ರಿ.
ಆಕಿನೇ ಮಾಡಕತ್ತಾಳ ನೋಡ್ರಿ.
ತೆಗಿಲಿ ಮಮ್ಮಿ?
ತೆಗಿದ್ಬಿಡು.
ತೆಗಿಲಿ. ಇನ್ನೂ ಸ್ವಲ್ಪ ಫ್ರೈ ಆಗಲಿ, ಡೀಪ್ ಫ್ರೈ.
ನೋಡ್ರಿ ಫ್ರೆಂಡ್ಸ್, ಒಂದೇ ಹಿಟ್ಟಿನಲ್ಲಿ ಎರಡು ತರದ ಬಜ್ಜಿ ಮಾಡಕತ್ತೀವಿ. ಈಗ ಒಂಥರ ಮಾಡಿ ಇಟ್ಟಿವ್ರಿ ಕಂದ ಬಜ್ಜಿ. ಮಸ್ತ್ ಆಗ್ಯಾವ್ರಿ, ಸೂಪರ್ ಆಗ್ಯಾವ್ರಿ, ಸೂಪರ್ ಟೇಸ್ಟ್ ಆಗ್ಯಾವ್ರಿ. ತಿಂದ್ರಂದ್ರೆ ಅದು ಅಷ್ಟು ಒಬ್ಬರೇ ತಿನ್ಬೋದು ನೋಡ್ರಿ ಕೂತು. ಇದು ನೋಡ್ರಿ, ಇದು ಚಿಲ್ಲಿ ಪೌಡರ, ಸ್ವಲ್ಪ ಅರಿಶಿನ,
ಅಡಿಗೆ ಸೋಡಾ, ಅಜವಾಯಿನ್.
ಹಾಂ, ತಗೊಂಡಿ ನೋಡ್ರಿ. ಇದು ಬಟಾಟೊ ಬಜ್ಜಿ ರೀ.
ಹಾಂ, ಈಗ ಸ್ವಲ್ಪ ಸ್ವಲ್ಪ ನೀರು ಮಾಡಿ ಕಲಸ್ಕೊಂಡಿರ್ಬೇಕು.
ಹಾಕು ಬಟಾಟೆ. ಇದು ಬಟಾಟಿ ಬಜ್ಜಿ ಮಾಡಕತ್ತೀವ್ರಿ. ಈಗ ಚಾನು ಇಟ್ಟಿದ್ದೀರಿ ಇಲ್ಲಿ. ಚಾನು ರೆಡಿ ಐತ್ರಿ. ಚಾ ಮತ್ತು ಬಜ್ಜಿ. ಎಣ್ಣೆ ಹಾಕ್ಲಿ ಇನ್ನೂ ಸ್ವಲ್ಪ, ಅಷ್ಟೇ ಸಲ ಇರೋದು.
ಸಾಕು, ಅಷ್ಟೇ ಸಾಕು.
ನೋಡು, ಹಾಕಿ ಬಿಸಿ ಆಗೈತೆ ನೋಡಿ. ನೋಡ್ರಿ ಇಲ್ಲಿ ಇದು ಬಟಾಟಿ ಬಜ್ಜಿ ರೀ, ಇದು ಈರುಳ್ಳಿ ಬಜ್ಜಿ ರೀ. ಈರುಳ್ಳಿ ಬಜ್ಜಿ ಇಷ್ಟು ಮಸ್ತ್ ಆಗ್ಯಾವ್ರಿ, ತಿಂದು ಅರ್ಧಕ್ಕರ್ಧ ಖಲಾಸ ಮಾಡ್ಯಾರ ನಮ್ಮ ಹುಡುಗರು ರೀ.
ಹೌದು.
ಇದನ್ನು ಮಸ್ತ್ ಆಗ್ಯಾವ್ರಿ, ಭಾಳ ಟೇಸ್ಟಿ ಆಗ್ಯಾವ್ರಿ. ಎರಡೂ ಮಾತ್ರ ಭಾಳ ಟೇಸ್ಟ್ ಆಗ್ಯಾವ ನೋಡ್ರಿ. ನಮ್ಮ ಮನೆಗೆ ಇವತ್ತು ಒಂದೇ ಹಿಟ್ಟಿನಲ್ಲಿ ಎರಡು ಥರ ಮಾಡಿದಂಥ ಬಜ್ಜಿ ರೀ. ಮತ್ತು ಚಾ, ತತ್ತಿ ಸಾರು ಮಾಡೀನಿ ರೀ. ಇನ್ನು ಚಪಾತಿ ಒಂದು ಮಾಡಿದ್ರೆ ಇನ್ನೂ ಅಡುಗೆ ಐತೆ ನೋಡ್ರಿ. ನಾನು ಚಪಾತಿ ಒಂದು ಉಳ್ದೈತ್ರಿ. ತತ್ತಿ ಸಾರು ಮಾಡಿ ಇಟ್ಟು ನೋಡ್ರಿ, ತತ್ತಿ ಸಾರು.
Wow, so beautiful, so elegant. ನಮ್ಮ ಈರುಳ್ಳಿ ಬಜ್ಜಿ ಹೆಂಗಾಗ್ಯಾವ?
ಬಿಸಿ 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 ಚಾರಿ ಬಜ್ಜಿ ಮಾಡ್ಕೊಂಡು ತಿನ್ನಾಕತ್ತೀವ್ರಿ. ಈಗ ರೋಜಾ ಬಿಟ್ಟಿವ್ರಿ, ಒಂದು ಅರ್ಧ ತಾಸು ಐತೆ ರೋಜಾ ಬಿಟ್ಟು. ಈಗ ತಿಂದು ಇನ್ನೊಂದು ಅರ್ಧ ತಾಸು ಬಿಟ್ಟು ಊಟ ಮಾಡ್ತೀವ್ರಿ. ಹಿಂಗ್ಯಾಕೆ ಕೂತ್ಯಾ? ತಗೋ ಚಾ ತಗೋ. ನಾವು ಊಟಕ್ಕೆ ಕೂತೀವ್ರಿ ಈಗ. ತತ್ತಿ ಸಾರು ಮತ್ತು ಚಪಾತಿ.
ಮಮ್ಮಿ, ನಾ ತತ್ತಿ ಸಾರು ತಿನ್ನಲ್ಲ.
ಯಾಕ?
ತಿಂತೀನಿ, ಆಮೇಲೆ ತಿಂತೀನಿ. ಮೊದಲ ಸಕ್ರಿ, ಹಾಲು, ಚಪಾತಿ,
ತತ್ತಿ ಸಾರು, ಅನ್ನ ಮತ್ತು ಇತ್ಯಾದಿ.
ಫ್ರೆಂಡ್ಸ್, ನಾವೀಗ ಊಟಕ್ಕೆ ಕೂತೀವ್ರಿ. ಅಡುಗೆ ಎಲ್ಲ ಆಗೈತ್ರಿ.
ಏಕಾಯ್ತದ ಬಾ.
ಈಗ ಬರ್ರಿ, ನೀವು ಬರ್ರಿ, ಊಟ ಮಾಡೋಣ್ರಿ.
ಬರ್ರಿ ಫ್ರೆಂಡ್ಸ್.
ಬರ್ರಿ ಫ್ರೆಂಡ್ಸ್.
ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ್ರಿ.
ಬಂದ್ ನೋಡ್ರಿ ಇವಾಗ.
ಚಪಾತಿ, ತತ್ತಿ ಸಾರು ಮತ್ತು ಅನ್ನ.
ನಾನು ಚಪಾತಿ ತಿನ್ನಲ್ಲ.
ಹೊಟ್ಟೆ ಇಷ್ಟ ಆಗೈತ್ ಮಮ್ಮಿ.
ಅನ್ನ ಅನ್ನ ಹಾಕ್ಲೆ ನಿಂಗೆ?
ಚಪಾತಿ ತಿನ್ನಲ್ಲ ಮಮ್ಮಿ, ನಿಮ್ಗೆ ಗೊತ್ತೈತ್ಲ?
ಹ್ಮ್.
ಅನ್ನ ಯಾವ ಜನ್ಮದ ಗೆಳೆಯ ಅಂತ ಹೇಳ್ತೀನಿ.
ಬರೀ ಅನ್ನ.
ಈಕಿ ಚಪಾತಿ ತಿನ್ನಲ್ರಿ, ಬರೇ ಅನ್ನ. ಇದು ಅನ್ನ ಸಾರು ಇದ್ರೆ ಸಾಕು ಈಕಿಗೆ.
ನಮ್ಗ್ರಿ ಚಿಕನ್ ತತ್ತಿ ಅದು ಇಲ್ಲ ರೀ.
ಈಕಿಗೆ.
ನನಗ್ರಿ.
ನನಗೆ ಸಾಕು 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 ಸಾಕು. ಈಕಿನ್ ಚಪಾತಿ ತಿನ್ನಕತ್ತಾಳೆ.
ನಾ ಬ್ಯಾರೆ ತಿನ್ನತ್ತೀನ್ರಿ, ಹಾಲು ಸಕ್ಕರೆ ಚಪಾತಿ.
ಅದ್ರೊಳಗೆ ತತ್ತಿ ಕಲಿಸ್ಕೊಂಡು. ಬರ್ರಿ ಫ್ರೆಂಡ್ಸ್, ಮಾಡಕ್ ನೋಡ್ರಿ.